ಸಿದ್ದರಾಮಯ್ಯನವರೇ ಪೂರ್ಣಾವಧಿ ಮುಖ್ಯಮಂತ್ರಿ. ಸಿಎಂ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿತ್ರದುರ್ಗದ ತುರುವನೂರಲ್ಲಿ ಬಸವರಾಜ ರಾಯರೆಡ್ಡಿಯವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಈಗಾಗಲೇ ಸ್ಪಷ್ಟವಾಗಿ ಹೇಳಿದ್ದಾರೆ, CLP ನಾಯಕರಾಗಿ ಐದು ವರ್ಷಕ್ಕೆ ಆಯ್ಕೆ ಮಾಡಿದ್ದೇವೆ, ಹೀಗಾಗಿ ಸಿಎಂ ಬದಲಾವಣೆಯ ಪ್ರಶ್ನೆ ಅನ್ನೋದು ಉದ್ಭವ ಆಗೋದಿಲ್ಲ ಅಂತ ಹೇಳಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ.
ಅವ್ರು ಯಾರ್ಯಾರು ಹೇಳಿದ್ರೆ ಹೇಳುವ ಲೆಕ್ಕ ಒಂದೇ ಬಾಟಮ್ ಲೈನ್ ಅತಿ ಸಾಕಿದ್ರ ಬಗ್ಗೆ ಇನ್ನು ಬಗ್ಗೆ ಚರ್ಚೆ ಅವಶ್ಯಕತೆ ಇಲ್ಲ. ಸಿದ್ದರಾಮಯ್ಯನವರೇ ಎರಡು ವರ್ಷ ಹನ್ನೊಂದು ತಿಂಗಳ ಮುಖ್ಯಮಂತ್ರಿಗಳಾಗಿರ್ತಾರೆ. ನಾವು ಈಗಾಗಲೇ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೇವೆ, ಆಗಸ್ಟ್ ಒಂದನೇ ತಾರೀಕಿಂದ ಸಂಪೂರ್ಣವಾಗಿ ಎಲ್ಲೆಲ್ಲಿ ಯಾವ್ಯಾವ ಅಭಿವೃದ್ಧಿ ಆಗಬೇಕು, ಬಜೆಟ್ನಲ್ಲಿ ಏನು ಹೇಳಿದ್ದೇವೆ ಎಲ್ಲ ಕಾರ್ಯಕ್ರಮಗಳು ಜಾರಿಗೆ ಕೊಡಬೇಕನ್ನೋದ್ರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಎಮ್ ಎಲ್ ಎಗಳಿಗೆ ಮೂವತ್ತು ಮೂವತ್ತೊಂದನೇ ತಾರೀಕು ಸಭೆ ಕರೆದಿದ್ದೇವೆ. ಸಿ ಎಮ್ ಅವರು ತರ್ಟಿ ಹಾಂ ಸ್ಪೆಷಲ್ ಫಂಡ್ ಕೊಡಲಿಕ್ಕೆ ಅದೇ ಬಜೆಟ್ನಲ್ಲಿ ಹೇಳಿದ್ದೇವೆ.
ಏನ್ ಸರ್ ವಿಶ್ವಾಸ ಗಳಿಸ್ಕೊಳ್ಳುತ್ತಾ ಸರ್ ಇದು? ಹಿಂದೆನೆ ಕೊಡ್ಬೋದಿತ್ತಲ್ಲ ಸರ್, ಹಿಂದೆ ಕೊಡ್ಬೋದಿತ್ತಲ್ಲ ಸರ್, ಈಗ ಭಾಳ ಲೇಟಾಗಿ ಎಲ್ಲ.
ಬಜೆಟ್ನಲ್ಲಿ ಹೇಳಿದ್ರಿಂದ ಏನಿಲ್ಲ, ಹಾಗೇನಿಲ್ಲ ನೋಡಿ. ಒಂದು ಕ್ವಾರ್ಟರ್ಸ್ ಅಂದರೆ ಒಂದು ಕ್ವಾರ್ಟರ್ ಅಂದರೆ ಮೂರು ತಿಂಗಳಾರು ಹೋಗ್ಬೇಕು. ಏ ಅವ್ನಿಗೆ ತೆಗಿ ಅಂತ ಹೇಳೋನು, ಅವ್ನು ಎಲ್ಲಿ ಹೋಗ್ಬೇಕೆ ನೋಡಿ. ಹೀಗಾಗಿ ಒಂದು ನಮಗೂ ಹಣ ಸಂಗ್ರಹಣೆ ಆಗಬೇಕಲ್ಲ, ಆಗ್ತಾಯಿದ್ದೀವಿ, ಮಾಡ್ತಾಯಿದ್ದೀವಿ. ಯಾರೂ ಹೇಳಲಿಲ್ಲ, ಹೇಳೋದು ಇಲ್ಲ. ಈಗ ಅವರು ಸಿದ್ದರಾಮಯ್ಯನವರು ಭಾಳ ಕ್ಲಿಯರಾಗಿ ಹೇಳಿಬಿಟ್ಟಿದ್ದಾರಲ್ಲ. ಮುಂದಿನ ನಾನು ನಾನೇ ಫಸ್ಟ್ ಹೇಳಿದ್ದೀನಲ್ಲ, ಯಾಕಂದರೆ ಶಾಸಕಾಂಗ ಪಕ್ಷದಲ್ಲಿ ಅವ್ರನ್ನ ನಾವು ಐದು ವರ್ಷ ಅಂತ ಆಯ್ಕೆ ಮಾಡಿದ್ದೇವೆ. ಹೀಗಾಗಿ ಅವ್ರನ್ನ ತೆಗೆಯುವಂಥ ಪ್ರಶ್ನೆ ಬರೋದಿಲ್ಲ. ತೆಗಿಬೇಕಾಗಿದ್ದರೆ ಮತ್ತೆ ಪಕ್ಷದ ಹೈಕಮಾಂಡ್ನವರು ಬಂದು ಶಾಸಕರ ಅಭಿಪ್ರಾಯ ಕೇಳಿ ತೆಗಿಬೇಕಾಗ್ತದೆ.